चाहे कन्नड़ हो, चाहे मराठी हो, चाहे बिहारी हो, हम भारत के वासी हैं, हम किसान हैं, मजदूर हैं, देश के नागरिक हैं।
ನಾವು ನಮಗೆ ತಕ್ಕ ಇವರು ಯಾರು ನಮಗೆ ವಿರೋಧಿಗಳಾಗಿದ್ದಾರೆ ಅವರಿಗೆ ಪಾಠ ಕಲಿಸಲೇಬೇಕು, ಅಂತ ಪಕ್ಷಗಳನ್ನು ಇಳಿಸಲೇಬೇಕು.
प्रदर्शन करने का अधिकार भी छीन रही है और उसको हराने के साथ साथ जो कारपोरेट को हराना है और देश में किसान मजदूर की बात को पक्का करना है।
ಒಂದೇ ದೇಶ ಒಂದೇ ಕಾನೂನು, ಒಂದೇ ದೇಶ ಒಂದೇ ಭಾಷೆ, ಈ ಥರ ಹಂತ ಹಂತವಾಗಿ ಹೋಗ್ತದೆ. ಸಂವಿಧಾನ ತಿದ್ದುಪಡಿ, ಶಿಕ್ಷಣ ತಿದ್ದುಪಡಿ. ಈಗ NCERT ನೋಡಿರ್ಬೋದು ನೀವು, ಏಕರೂಪ ಶಿಕ್ಷಣ ವ್ಯವಸ್ಥೆ ಅಂದರು. ಅವ್ರ ಉದ್ದೇಶ ಬೇರೆ ಥರ ಇರ್ಬೋದು, ಬಟ್ ಇದು ಸ್ಥಳೀಯ ಅಸ್ಮಿತೆಗಳನ್ನ ಕಳ್ಕೊಳ್ಳೋ ಅಂತ ಸಾಧ್ಯತೆ ಇದೆ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಮೈತ್ರಿ ಪಕ್ಷವನ್ನ ಸೋಲಿಸಿ ರೈತ ಸಮುದಾಯವನ್ನ ಉಳಿಸಿ ಎಂದು ಆಗ್ರಹಿಸಿ ಕರ್ನಾಟಕ ರೈತ ಸಂಘವು ಆರಂಭಿಸಿರುವ ಅಭಿಯಾನದ ಚಾಲನಾ ಸಮಾರಂಭಕ್ಕೆ ಏಪ್ರಿಲ್ 17ರಂದು ಅಮೃತಭೂಮಿಯಲ್ಲಿ ಚಾಲನೆ ದೊರೆತಿದೆ.
ಕರ್ನಾಟಕದ ರೈತರು ಮಾಡಬೇಕಾದ ಸಂಕಲ್ಪವನ್ನ ಇವತ್ತು ಪ್ರೊಫೆಸರ್ MD Nanjundaswamy ಮತ್ತು ಅವರ ಧರ್ಮಪತ್ನಿಯವರ ಸಮಾಧಿಯ ಹತ್ರ ನಾವೆಲ್ಲರೂ ಸೇರಿ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿ ಏನು NDA ಮತ್ತು ಮಿತ್ರ ಪಕ್ಷಗಳನ್ನ ನಾವು ಈ ಚುನಾವಣೆಯಲ್ಲಿ ಅಧಿಕಾರದಿಂದ ಕೆಳಗಿಳಿಸ್ಬೇಕಂತೇಳಿ ನಾವೇನು ಸಂಕಲ್ಪ ಮಾಡಲಿಕ್ಕೆ ಬಂದಿದ್ದೀವಿ. ಆ ಸಂಕಲ್ಪವನ್ನ ಇವತ್ತು ನಾನು ನಿಮ್ಮ ಮುಂದೆ ಓದ್ತಾ ಇದ್ದೇನೆ.
ರೈತ ಮಕ್ಕಳಿಗೆ, ರೈತ ಯುವಕರಿಗೆ.
ಈಗ ನಮ್ಮ ಮುಂದೆ ಚುನಾವಣೆಗಳು ಬಂದು ಹೋಗ್ತವೆ. 5 ವರ್ಷಕ್ಕೊಮ್ಮೆ ಪಾರ್ಲಿಮೆಂಟು ಬರುತ್ತೆ, ವಿಧಾನಸಭೆನೂ ಬರುತ್ತೆ, ಸ್ಥಳೀಯ ಸಂಸ್ಥೆಗಳು ಚುನಾವಣೆಗಳು ಬರ್ತವೆ. ಆದರೆ ಈ ಚುನಾವಣೆ ಹಿಂದಿನ ಚುನಾವಣೆ ಥರ ಅಲ್ಲ. ಇದು ತುಂಬ ರೈತರ ಪಾಲಿಗೆ, ದುಡಿಯೋರ ಪಾಲಿಗೆ, ಈ ದೇಶವನ್ನು ಉಳಿಸ್ಕೊಳ್ಬೇಕು ಅನ್ನೋ ದೇಶ ಪ್ರೇಮಿಗಳಿಗೆ, ಪ್ರಜಾಪ್ರಭುತ್ವವಾದಿಗಳಿಗೆ, ಸಂವಿಧಾನದ ಬಗ್ಗೆ ಗೌರವ ಇರೋದು, ಸಂವಿಧಾನ ಉಳಿಸ್ಕೋಬೇಕು ಅನ್ನೋರಿಗೆ ಬಹುಮುಖ್ಯವಾದಂಥ ಚುನಾವಣೆ. ವಿಶೇಷವಾಗಿ ದುಡಿಯೋ ಜನರಿಗೆ ನಾವು ಇವತ್ತು ಆಲೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಈಗೆಲ್ಲರೂ ಹೇಳಿದ್ರು ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಏನು ವಾಗ್ದಾನ ಮಾಡಿದ್ರು, ಏನು ವಾಗ್ದಾನ ಈಡೇರಿಸಿಲ್ಲ, ಬರೀ ಸುಳ್ಳು ಸುಳ್ಳು ಹೇಳಿರೋದನ್ನ ಅಂಕಿ ಸಂಖ್ಯೆಗಳ ಪ್ರಕಾರ ಈ ಕರಪತ್ರದಲ್ಲಿದೆ. ಲಕ್ಷಾಂತರ ಕರಪತ್ರವನ್ನು ಮಾಡಿಸಿದ್ವಿ.
ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದು ರೈತರ ಬದುಕನ್ನ ನಾಶ ಮಾಡಲು ಹೊರಟಿದ್ದ ಬಿಜೆಪಿ ಸರ್ಕಾರಕ್ಕೆ ಬುದ್ಧಿ ಕಲಿಸಬೇಕಿದೆ. ವಚನ ಪಾಲನೆ ಮಾಡದೆ ರೈತರಿಗೆ ದ್ರೋಹ ಬಗೆದವರಿಗೆ ಬುದ್ಧಿ ಕಲಿಸಲು ರೈತರು ಪಣ ತೊಟ್ಟಿದ್ದಾರೆ.
ಈ ಅಭಿಯಾನಕ್ಕೆ ತಗೊಂಡೋಗ್ಬೇಕಾದ್ರೆ ಎರಡೇ ವಿಚಾರ ನೆನಪಿಟ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. 3 ಪ್ರಶ್ನೆಗಳು, 3 ತೀರ್ಮಾನಗಳು. 3 ಪ್ರಶ್ನೆಗಳು ಯಾವುವು? ಅವ್ರು ಎಲ್ಲೇ ಬಂದರೂ ಕೂಡ ನಾವು 3 ಪ್ರಶ್ನೆಗಳು ಕೇಳಬೇಕು. BJPಯವ್ರು ಸಿಕ್ಕರಿ, ಯಾರೇ ಸಿಕ್ಕಲಿ ಕರೆದು ಚಾ ಕುಡ್ಸಾನ ಅವ್ರ ಹತ್ರ, ಯಾರ ಹತ್ರ ಜಗಳಾಡೋದು ಬೇಡ, ಬಾಪ ಬಾಪ ಅಂತ ಕರಿಯಾನ. ಅವ್ರು ಬೇಕಂದ್ರೆ ಲೀಡರ್ ಬಂದರೆ ಬನ್ನಿ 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 ಅಂತ ಕರಿಯಾನ, ಬನ್ನಿ ಕುಂದ್ರಿಸಿ 3 ಪ್ರಶ್ನೆಗಳು ರೈತರ ಪ್ರಶ್ನೆ ಉತ್ತರ ಕೊಡಿ ಅಂತ ಕೇಳಬೇಕು. ಎಲ್ಲೇ ಬಂದರೂ ಕೇಳಬೇಕು. ಯಾಕೆ 10 ವರ್ಷದಲ್ಲಿ ರೈತರ ಸಾಲ ಮನ್ನಾ ಯಾಕೆ ಮಾಡಲಿಲ್ಲ ಅದನ್ನು ಕೇಳಲೇಬೇಕು. ಅವರ ಸಾಲ ಮನ್ನಾ ಮಾಡ್ಲಿಕ್ಕಾಯ್ತು, ನಮ್ಮ ಸಾಲ ಮನ್ನಾ ಯಾಕೆ ಮಾಡಲಿಲ್ಲ ಪ್ರಶ್ನೆ ಉತ್ತರ ಹೇಳಲೇಬೇಕು.
ಯಾಕೆ 10 ವರ್ಷ ಆದರೂ MSP ಕಾಯ್ದೆ ಯಾಕೆ ಮಾಡಲಿಲ್ಲ? ಈ ಪ್ರಶ್ನೆಗೆ ಉತ್ತರ ಅವ್ರು ಹೇಳಲೇಬೇಕು. ಬರದಿಂದ ಕರ್ನಾಟಕ ಕಂಗಾಲಾಗಿದ್ರು ನಮಗೆ ಪರಿಹಾರ ಯಾಕೆ, ಬಿಡಿಗಾಸು ಪರಿಹಾರ ಯಾಕೆ ಕೊಡಲಿಲ್ಲ ಕೇಂದ್ರ ಸರ್ಕಾರ? ಕೇಳಕ್ಕೆ ನಮ್ಮ ಹತ್ರ 100 ಪ್ರಶ್ನೆ ಇದೆ, 100 ಇದೆ ಪ್ರಶ್ನೆಗಳು. 100 ಪ್ರಶ್ನೆ ಕೇಳಲ್ಲ, 3 ಪ್ರಶ್ನೆ ಕೇಳ್ತೀವಿ. 100ರ ಬದಲು 3 ಪ್ರಶ್ನೆ ಕೇಳ್ತೇವೆ. ಈ 3 ಪ್ರಶ್ನೆಗೆ ಉತ್ತರ ಕೊಡಬೇಕು. ಈಗ ಕಾಂಗ್ರೆಸ್ನವರು ಅವರು MA ಅವರ 10 ಗ್ಯಾರಂಟಿಗಳನ್ನು, ಹೊಸ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೊತ್ತಿಲ್ಲ ತಮ್ಮ ಪಕ್ಷ ಕೊಟ್ಟಿರೋ 10 ಗ್ಯಾರಂಟಿ ಅಂತ ಜನರಿಗೆ ಹೋಗ್ಲಿ, ಅವ್ರ ಪಕ್ಷದವ್ರಿಗೆ ಗೊತ್ತಿಲ್ಲ 10 ಗ್ಯಾರಂಟಿಗಳು ಏನು ಅಂತ. ಅದರಲ್ಲಿ ಒಂದು ಗ್ಯಾರಂಟಿ ಅವ್ರು ಕೊಟ್ಟಿದ್ದಾರೆ, ರೈತ ನ್ಯಾಯ ಅಂತ ಬರ್ಕೊಂಡಿದ್ದಾರೆ. ನ್ಯಾಯ ನಮ್ಗೆ ಯಾವ್ದು ಅರ್ಥನೇ ಆಗ್ತಾ ಇಲ್ಲ, ಯಾವ್ದು ರೈತ ನ್ಯಾಯ. ಆ ರೈತ ನ್ಯಾಯದಲ್ಲಿ ಅದರ ಸ್ಪಷ್ಟ ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ರೈತರ ಎಲ್ಲ ಸಾಲ ಮನ್ನಾ ಮಾಡ್ತೀವಿ, ರೈತರ ಎಲ್ಲ ಬೆಳೆಗಳಿಗೂ MSP ಕಾಯ್ದೆ ತರ್ತೀವಿ, ಇದನ್ನು ಹೇಳಿದ್ದಾರೆ. ಆದರೆ ಅದು ನಿರ್ಣಯದಲ್ಲಿ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ನಮ್ಮ ಯಾವ ಲೀಡರ್ಗಳ, ಕಾಂಗ್ರೆಸ್ ಲೀಡರ್ಗಳು ಅಥವಾ ಕಾಂಗ್ರೆಸ್ ಕಾರ್ಯಕರ್ತರ ಗಂಟ್ಲಿಂದಾನೇ ಮಾತು ಹೊರಗೆ ಬರ್ತಿಲ್ಲ. ನಾವು ಆ ಗಂಟ್ಲಿಂದ ಮಾತನ್ನು ಹೊರಗೆ ತೆಗಿಸ್ಬೇಕು. ಹೌದು ಅಲ್ಲೋ ಗಟ್ಟಿಯಾಗಿ ಹೇಳಿ, ಮಾಡ್ತೀರಾ ಗಟ್ಟಿಯಾಗಿ ಹೇಳಿ ಅಂತ ನಾವು ಅವ್ರಿಗೆ ಕೇಳಬೇಕು. ಸಿದ್ದರಾಮಯ್ಯರೇ ಮಾತಾಡಿ, ಎಲ್ಲ ನಿಮ್ಮ ಅಭ್ಯರ್ಥಿಗಳೇ ಮಾತಾಡಿ, ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತರೇ ಮಾತಾಡಿ, ಮಾಡ್ತೀರೋ ಇಲ್ಲೋ ಅಂತ ಕೇಳಬೇಕು ನಾವು ಈ ಸರಿ. ಇಲ್ಲಾಂದ್ರೆ ಅರ್ಧ ಗಂಟೆಲ್ಲಿ ಮಾತಾಡಿ ಸುಮ್ಮನೆ ಒಳಗಿಟ್ಕೋತಾರ ಅವರು. ಹೌದು, ನಾವು ಇವ್ರ ಹತ್ರ ಹೇಳಿಸ್ಬೇಕು, ನಾಳೆ ಮಾಡಿಸ್ಬೇಕು.
प्रदर्शन करने का अधिकार भी छीन रही है और उसको हराने के साथ साथ जो कारपोरेट को हराना है और देश में किसान मजदूर की बात को पक्का करना है, उसके लिए जो आगे आने वाली सरकार है उनके सामने भी हमारी जो संगठित शक्ति है किसानों की, उसको बना करके रखना होगा, तभी वो ठीक से काम करेंगी। वरना इनको हम हटाएंगे, वो बैठेंगे तो फिर से वो भी ऐसा ही कुछ करेंगे, कॉरपोरेट के पक्ष में जाएंगे। तो हमारा आज के दिन चाहे उनके साथ भी जो विरोधता हमारी है, लेकिन आज के दिन हमारा जो मुख्य दुश्मन है, जो सबसे बड़ा कॉरपोरेट परस्त है, जो फाशीवादी है, जो लोगों को आपस में लड़वाता है, वो बीजेपी आरएसएस है और उसके सहयोगी जो पार्टियां हैं जो उनके साथ अलायंस करके आगे बढ़ रही हैं, उसको हराना, उसको सत्ता से पासे हटाना, ये हमारा मुख्य उद्देश्य है।
ಈ ಕೇಂದ್ರ ಸರ್ಕಾರ ಇಡೀ ಪ್ರಪಂಚದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆಗಳು ಮತ್ತು ಅಲ್ಲಿರ್ತಕ್ಕಂಥ ಬಂಡವಾಳಶಾಹಿಗಳ ಅನುಕೂಲಕ್ಕೆ ತಕ್ಕಂಗೆ ಈ ದೇಶದ ಕಾನೂನನ್ನು ತಿದ್ದುಪಡಿ ಮಾಡಲಿಕ್ಕೆ ಸಶಕ್ತರಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾತ್ರ. ಈ ಒಕ್ಕೂಟ ವ್ಯವಸ್ಥೆನಲ್ಲಿ ಈ ರಾಜ್ಯಗಳ ಸ್ಥಳೀಯ ಅಸ್ಮಿತೆ, ಸ್ಥಳೀಯ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವರು ಅಂತಾರಾಷ್ಟ್ರೀಯ ಒಂದು ಸಮಸ್ಯೆಗಳಿಗೆ ಲಿಂಕ್ ಆಗ್ತಾರೆ ಹೊರತು ಸ್ಥಳೀಯ ಸಮಸ್ಯೆಗಳಿಗೆ ಲಿಂಕ್ ಆಗಲ್ಲ. ಯಾಕಂದರೆ ನಾವು ಗೆದ್ಬಿಟ್ಟಿರ್ತೀವಿ, ನಮ್ಗೆ ಅಧಿಕಾರ ಇರ್ತದೆ, ಇನ್ನು 5 ವರ್ಷ ನಾವು ಮಾಡೋದು ಏನೂ ಇಲ್ಲ, ನಮ್ಗೆ ಕೇಳೋರು ಯಾರೂ ಇಲ್ಲ ಅನ್ನೋ ಅಭಿಪ್ರಾಯ ಒಂದು ರಾಷ್ಟ್ರಕ್ಕೆ ಬರ್ತದೆ. ಮತ್ತು ನಮ್ಮದು ಬಹುತ್ವದ ರಾಷ್ಟ್ರ, ಒಂದು ಭಿನ್ನತೆಯಲ್ಲಿ ಏಕತೆ ಇರೋಂಥ ರಾಷ್ಟ್ರ. ಒಂದೊಂದು ರಾಜ್ಯಕ್ಕೂ ಕೂಡ ಒಂದೊಂದು ಸಮಸ್ಯೆಗಳು, ಒಂದೊಂದು ವಿಶಿಷ್ಟವಾದ ಒಂದು ಸವಾಲುಗಳಿರ್ತವೆ. ಅದನ್ನು ಪರಿಹರಿಸಲಿಕ್ಕೆ ಸ್ಥಳೀಯವಾಗಿ ಒಂದು ಅಜೆಂಡಾ ಇಟ್ಕೊಂಡು ಕೆಲಸ ಮಾಡೋ ಅಂಥ ಒಂದು ರಾಜಕೀಯ ವ್ಯವಸ್ಥೆ ಒಂದು ಪ್ರಜಾಪ್ರಭುತ್ವದಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಅದು ಈಗಾಗಲೇ ಇದಿದೆ, ರಚನೆ ಆಗಿದೆ. ಬಟ್ ಈಗ ಇರ್ತಕ್ಕಂಥ ಕೇಂದ್ರ ಸರ್ಕಾರಗಳು ಇದನ್ನು ಯಾವುದನ್ನು ತಗೋತಾ ಇಲ್ಲ. ಬಹುಶಃ ಹಿಂದೆ ಒಂದು ಕಳೆದ 10 ವರ್ಷಗಳಲ್ಲಿ ನಾವು ಗಮನಿಸಿದಂತೆ ಯುನಿ ಅಂದರೆ ಏಕ ವ್ಯವಸ್ಥೆ ಬರ್ತಾ ಇದೆ. ಒಂದು ರಾಷ್ಟ್ರ ಒಂದು ಚುನಾವಣೆ, ಒಂದೇ ದೇಶ ಒಂದೇ ಕಾನೂನು, ಒಂದೇ ದೇಶ ಒಂದೇ ಭಾಷೆ, ಈ ಥರ ಹಂತ ಹಂತವಾಗಿ ಹೋಗ್ತದೆ. ಸಂವಿಧಾನ ತಿದ್ದುಪಡಿ, ಶಿಕ್ಷಣ ತಿದ್ದುಪಡಿ. ಈಗ NCERT ನೋಡಿರ್ಬೋದು ನೀವು, ಏಕರೂಪ ಶಿಕ್ಷಣ ವ್ಯವಸ್ಥೆ ಅಂದರು. ಅವ್ರ ಉದ್ದೇಶ ಬೇರೆ ಥರ ಇರ್ಬೋದು, ಬಟ್ ಇದು ಸ್ಥಳೀಯ ಅಸ್ಮಿತೆಗಳನ್ನ ಕಳ್ಕೊಳ್ಳೋ ಅಂತ ಸಾಧ್ಯತೆ ಇದೆ. ಈಗ ನಮ್ಮ ವ್ಯವಸ್ಥೆನೇ ಆ ರೀತಿ ಇರುವಾಗ ಅದನ್ನು ಬದಲಾಯಿಸೋದ್ರಲ್ಲಿ ಏನೂ ಅರ್ಥ ಇಲ್ಲ. ಈಗ ಭಿನ್ನತೆಯಲ್ಲಿ ಏಕತೆ ಇರಬೇಕೇ ಹೊರತು ಏಕತೆಯಲ್ಲಿ ಭಿನ್ನತೆ ಆಗಬಾರ್ದು. ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸಬೇಕಾಗಿದೆ.
ಈ ಕೇಂದ್ರ ಸರ್ಕಾರದಿಂದ ಇಂಥ ರೈತ ವಿರೋಧಿ ಕಾಯ್ದೆಗಳು ತಂತು ನಾವು ಮೊದಲು ಟಾರ್ಗೆಟ್ ಮಾಡಿದ್ದು ಅಕೋಲಿ ಶಿರೋಮಣಿ ಇದನ್ನ ಅವರ ಎಲ್ಲ ನಾಯಕರ ಮನೆಗಳು ಅವ್ರ ಕಚೇರಿಗಳನ್ನು ಮುತ್ತಿಗೆ ಹಾಕಿದ್ವಿ. ನೀವು ಅಂತ ರೈತ ವಿರೋಧಿಯಾಗಿರುವಂಥ BJP ಜೊತೆ ನೀವು ಹೆಂಗೆ ಸ್ನೇಹ ಮಾಡ್ತೀರಿ? ಸೊ ನೀವು ಒಂದು ವೇಳೆ ನೀವು ಅವ್ರ ಜೊತೆ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಅವ್ರಿಗಂತೂ ನಾವು ಬಹಿಷ್ಕಾರ ಹಾಕ್ತೀವಿ. ನೀವು ಅವ್ರ ಜೊತೆ ಇದ್ದೀರಾ ಅಂದ್ರೆ ನಿಮಗೂ ಬಹಿಷ್ಕಾರ ಹಾಕ್ತೀವಿ, ನಿಮ್ಗೆಲ್ಲೆಲ್ಲೂ ಸಾರ್ವಜನಿಕರಲ್ಲಿ ಪಾಲ್ಗೊಳ್ಳಕ್ಕೆ ಬಿಡೋದಿಲ್ಲ ಅಂತ ಅವ್ರಿಗೆ ಮುತ್ತಿಗೆ ಹಾಕಿದ್ವಿ. ಎಂಥ ವಾತಾವರಣ ಪಂಜಾಬ್ ಕ್ರಿಯೇಟ್ ಆಯ್ತಪ್ಪ ಅಂತ ಹೇಳಿದ್ರೆ ಕೊನೆಗೆ ಅವರು ಅವ್ರ ಜೊತೆ ಮೈತ್ರಿನವ್ರು ಕಟ್ ಮಾಡ್ಕೊಂಡ್ರು. ಈ ಸರಿ ಚುನಾವಣೆಯಲ್ಲೂ ಕೂಡ ಅವ್ರ ಮೈತ್ರಿ ಇಲ್ಲ, ಅವ್ರ ಮೈತ್ರಿ ಅವ್ರು ಕಟ್ಟಾಗಿರೋದ್ರಿಂದ ಈ ಸರಿ ಪಂಜಾಬ್ನಲ್ಲಿ ಅವ್ರಿಗೆ ಒಬ್ರಿಗೂ ಒಂದು ಸೀಟು ಕೂಡ ಬರೋದಿಲ್ಲ. ಆ ಸ್ಥಿತಿಯಲ್ಲಿ ಮಾಡಿ ಅವ್ರನ್ನ ನಾವು ಕಟ್ ಮಾಡಾಕಿದ್ವಿ. ಈಗ ಪಂಜಾಬ್ನಲ್ಲಿ 13 ಲೋಕಸಭಾ ಕ್ಷೇತ್ರಗಳಿದಾವೆ. ಅದರಲ್ಲಿ 6ನಲ್ಲಿ ಅವರು ಟಿಕೆಟನ್ನು ಅನೌನ್ಸ್ ಮಾಡಿದ್ದಾರೆ BJPನವರು. ಆದರೆ 6ರಲ್ಲಿ ಅನೌನ್ಸ್ ಮಾಡಿದ್ರು ಕೂಡ 1, 2, 3 ಕ್ಷೇತ್ರಗಳಲ್ಲಿ ಮಾತ್ರನೇ ಸ್ವಲ್ಪ ಪ್ರಚಾರ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಚಾರ ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ. 2, 3ರಲ್ಲಿ ಪ್ರಯತ್ನ ಮಾಡ್ತಾರೆ. ಹೊರಗಡೆ ಮಿಕ್ಕ 3 ಕ್ಷೇತ್ರಗಳಲ್ಲಿ ಅನೌನ್ಸ್ ಮಾತ್ರ ಮಾಡಿದ್ದಾರೆ, ಕಾಲು ಇಟ್ಟಿಲ್ಲ, ಹೊರಗೆ ಕಾಲು ಇಟ್ಟಿಲ್ಲ. ಈ 2-3 ಕ್ಷೇತ್ರದಲ್ಲೂ ಕೂಡ ನಗರಗಳಲ್ಲಿ ಮಾತ್ರವೇ ಅವ್ರು ಬಂದು ಸಭೆ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದು ಬಹಳ ಪೊಲೀಸ್ ಪ್ರೊಟೆಕ್ಷನ್ನು ಅವೆಲ್ಲ ಇಟ್ಕೊಂಡು ಕೆಲವ್ರನ್ನ ಕರ್ಕೊಂಬಂದ್ಬಿಟ್ಟು ಮಾಡುವಂಥ ಒಂದು ಸಣ್ಣ ಪ್ರಯತ್ನಗಳು ಮಾಡ್ತಿದ್ದಾರೆ. ಹಳ್ಳಿಗಳಲ್ಲಿ ಅವ್ರು ಕಾಲಿಡಕ್ಕೆ ಸಾಧ್ಯನೇ ಇಲ್ಲ. ಹಳ್ಳಿಗಳಲ್ಲಿ ಪ್ರತಿ ಊರಿನ ಎಂಟ್ರೆನ್ಸ್ನಲ್ಲಿ ದೊಡ್ಡ ಇದನ್ನು ಬೋರ್ಡ್ಗಳನ್ನ ಹಾಕಿದ್ದೀವಿ, ಕೆಲವು ಪ್ರಶ್ನೆಗಳನ್ನು ಹಾಕಿದ್ದೀವಿ, ಒಂದು ಪುಸ್ತಕನ ತಂದಿದ್ದೀವಿ, ಅಲ್ಲಿ ಕೆಲವು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದೀವಿ. ಆ ಪ್ರಶ್ನೆಗಳನ್ನು ಅವ್ರಿಗೆ ಏನು ಕೇಳ್ತಾ ಇದ್ದೀವಿ, ನೀವು ಕಾರ್ಪೊರೇಟ್ಗಳಿಗೆ ನೀವು ಲಕ್ಷಾಂತರ ಕೋಟಿ ಅವರಿಗೆ ಸಾಲ ಮನ್ನಾ ಮಾಡಲಿಕ್ಕೆ ಸಾಧ್ಯ ಆಯಿತು, ನಿಮಗೆ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಏನಕ್ಕಾಗಲಿಲ್ಲ? ರೈತರಿಗೆ MSP ಕೊಡ್ತೀವಿ ಅಂತ ಹೇಳಿಬಿಟ್ಟು 10 ವರ್ಷ ಆದರೂ ಕೂಡ ರೈತರಿಗೆ MSP ಯಾಕೆ ಕೊಡೋಕ್ಕಾಗಲಿಲ್ಲ? ರೈತರನ್ನ ಕೊಂದಿರುವಂತಹ ಅಜಯ್ ಮಿಶ್ರಾವನ್ನ ಯಾಕೆ ಅವನಿಗೆ ಶಿಕ್ಷೆ ಕೊಡಲಿಲ್ಲ? ಯಾಕೆ ಅವನನ್ನು ಇನ್ನು ಕ್ಯಾಬಿನೆಟಲ್ಲಿ ಇಟ್ಕೊಂಡಿದ್ದೀರಿ? ಕ್ಯಾಬಿನೆಟಲ್ಲಿ ಇಟ್ಕೊಂಡಿರೋದು ಮಾತ್ರ ಅಲ್ಲ, ಮತ್ತೆ ಅವನಿಗೆ ಟಿಕೆಟ್ ಕೊಟ್ಟಿದ್ದೀರಿ. ರೈತರನ್ನು ಕೊಂದವನಿಗೆ, ಕೊಲೆಗಾರನಿಗೆ, ರೈತರ ಕೊಲೆಗಾರನಿಗೆ ಮತ್ತೆ ಅವನಿಗೆ ನೀವು ಟಿಕೆಟನ್ನು ಕೊಟ್ಟಿದ್ದೀರಿ. ರೈತರು ಎಲೆಕ್ಟ್ರಿಸಿಟಿನ ಖಾಸಗೀಕರಣ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ವಿದ್ಯುತ್ ಚಿತ್ರದಿಂದ ನೀವು ಖಾಸಗೀಕರಣ ಮಾಡಿದ್ದೀರಿ. ಸೊ ಯಾಕೆ ಹಿಂಗೆ ಮಾಡಿದ್ದೀರಿ ಅನ್ನುವಂಥ ಪ್ರಶ್ನೆಗಳಾಗಿದೆ. ಈ ಪ್ರಶ್ನೆಗೆ ನೀವು ಉತ್ತರ ಕೊಡಿ ಅಂತೇಳಿ ನಾವು ಅವ್ರ ಮುಂದೆ ಪ್ರಶ್ನೆಗಳು ಕೇಳಿದ್ದೀವಿ. ಯಾರೇ BJPನವ್ರು ಬಂದರೂ ಕೂಡ ಅವ್ರಿಗೆ ಬದಲು ಊರಿನ ಹೊರಗೆ ನಿಲ್ಲಿಸ್ತಾ ಆಗ್ತದೆ. ಊರೊಳಗೆ ಎಂಟ್ರೆನ್ಸ್ ಇರೋದಿಲ್ಲ, ಊರಿನ ಮುಂದೆ ಬೋರ್ಡ್ ಇರ್ತದೆ. ಬಂದು ಯಾರೇ ಬಂದು ತಡೀತಾರೆ. ಮೊದಲು ಬಂದುಬಿಟ್ಟು ಯಾರೇ ಬರ್ರಿ, ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನಿನ್ನ ಬಳಿ ಉತ್ತರ ಇದ್ದರೆ ಒಳಗೆ ಬಾ. ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ ಯಾರು ಅವರ ಬಳಿ ಒಂದು ಉತ್ತರ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.